ಕನ್ನಡದ ಲೇಖಕಿ ಬಾನು ಮುಷ್ತಾಕ್ ಹಾಗೂ ದೀಪಾ ಬಸ್ತಿ ರವರ ಹಾಟ್ 9 ಲ್ಯಾಂಪ್ಗೆ ಕನ್ನಡದ ಕೃತಿಗೆ ಪ್ರಥಮ ಬಾರಿಗೆ ಪ್ರತಿಷ್ಠಿತ ಅಂತರರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಮಳವಳ್ಳಿ ಪಟ್ಟಣದ ಕನ್ನಡ ಭವನದಲ್ಲಿ ಸಂಭ್ರಮಾಚರಣೆ ನಡೆಸಲಾಯಿತು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಚೇತನ್ ಕುಮಾರ್ ನೇತೃತ್ವದಲ್ಲಿ ಕನ್ನಡ ಭವನದಲ್ಲಿ ಕನ್ನಡ ಪರ ಸಂಘಟನೆಗಳು ಬಾನು ಮುಷ್ತಾಕ್ರಿಗೆ ಜೈಕಾರ ಕೂಗಿ ಸಂಭ್ರಮಿಸಿದರು. ಈ ವೇಳೆ ಕಸಾಪ ಅಧ್ಯಕ್ಷ ಚೇತನ್ ಕುಮಾರ್ ಮಾತನಾಡಿ, ಕನ್ನಡವನ್ನು ದೇಶಕ್ಕೆ ಎತ್ತಿ ಹಿಡಿದ ಬಾನು ಮುಷ್ತಾಕ್ ರವರ ಬರೆದ ಕೃತಿಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಲಭಿಸಿದೆ. ಕನ್ನಡದ ಲೇಖಕಿ ಬಾನು ಮುಷ್ತಾಕ್ ಅವರ ಕೃತಿಯನ್ನು ಇಂಗ್ಲಿಷ್ ಅನುವಾದಿತ ಕೃತಿಯಾದ ಹಾಟ್ 9 ಲ್ಯಾಂಪ್ಗೆ ಮಾನ್ಯತೆ ಸಿಕ್ಕಿದೆ. ಇದು ಕನ್ನಡಕ್ಕೆ ದೊರೆತ ಗೌರವ ಎಂದರು. ಇದೇ ವೇಳೆ ಮಾಜಿ ಪುರಸಭಾಧ್ಯಕ್ಷ ದೊಡ್ಡಯ್ಯ ಮಾತನಾಡಿ, ಕನ್ನಡವನ್ನು ದೇಶವ್ಯಾಪ್ತಿ ಪ್ರಚಾರ ಮಾಡಿದ ದಿಟ್ಟ ಮಹಿಳೆಯಾಗಿದ್ದು, ಸರ್ಕಾರವೂ ಸಹ ಉಚಿತ ನಿವೇಶನವನ್ನು ನೀಡಿರುವುದಕ್ಕೆ ಸರ್ಕಾರವನ್ನು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಚೇತನಕುಮಾರ್, ಮಾಜಿ ಪುರಸಭಾಧ್ಯಕ್ಷ ದೊಡ್ಡಯ್ಯ, ಜನಪದ ಕಲಾವಿದ ಮಹದೇವಸ್ವಾಮಿ, ಮಾದೇಗೌಡ, ಮಹಾಲಿಂಗು, ಜಯರಾಜು, ಮಹದೇವಸ್ವಾಮಿ, ಬಸವರಾಜು, ರೋಟರಿ ಸೋಮಶೇಖರ್, ಶಂಕರ್ ಸೇರಿದಂತೆ ಹಲವರು ಇದ್ದರು.
ಪರಿಷತ್ತು ಮಳವಳ್ಳಿ ಶಾಖೆ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕದ ಹೆಸರು ಗಳಿಸಿರ್ತ ಕನ್ನಡದಲ್ಲಿ ಮುಸ್ಲಿಂ ಮಹಿಳೆ ಆದರೂ ಸಹ ಸಾಹಿತಿಯಾಗಿ ಬಾನು ಮುಷ್ತಾಕ್ ರವರು ಕನ್ನಡದಲ್ಲಿ ಬರೆದಿರ್ತಕ್ಕಂಥದ್ದನ್ನು ಬಾನು DP ಬಸ್ತಿ ಅಂತಕ್ಕಂಥವ್ರು ಇಂಗ್ಲೀಷ್ಗೆ ತರ್ಜುಮೆ ಮಾಡಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ಪ್ರಶಸ್ತಿಗೆ ಭಾಜನ ಆಗಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ತಂದ ಒಂದು ಗೌರವ. ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಬಾನು ಮುಷ್ತಾಕ್ ರವರು ಪ್ರಪ್ರಥಮ ಬಾರಿಗೆ ಅವರು ವಕೀಲರಾಗಿ, ನಂತರ ಸಾಹಿತಿಯಾಗಿ, ನಂತರ ಹೋರಾಟಗಾರ್ತಿಯಾಗಿ ಇವತ್ತು ನಮ್ಮ ಕರ್ನಾಟಕದ ಹೆಮ್ಮೆಯನ್ನು ಗಳಿಸಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಒಂದು ನಾಡು ನುಡಿ ಜಲ ಸಂರಕ್ಷಣೆಗೆ ಹೋರಾಟ ಮಾಡ್ತಕ್ಕಂಥ ಏಕೈಕ ಸಾಹಿತಿ ಅಂದರೆ ಬಾನು ಮುಷ್ತಾಕ್ ರವರು ಮತ್ತು DP ಬಸ್ತಿರವರು ಅದನ್ನು ಇಂಗ್ಲೀಷ್ಗೆ ತರ್ಜುಮೆ ಮಾಡಿ ಇಡೀ ಅಂತಾರಾಷ್ಟ್ರ ಮಟ್ಟದಲ್ಲಿ ಓದಿದಂಥ ಸಾಹಿತಿಗಳು ಇವತ್ತು ಅದಕ್ಕೆ 57,00,491 ಪ್ರಶಸ್ತಿ ಬಂದಿರತಕ್ಕಂಥದ್ದು ನಮ್ಮ ನಿಮ್ಮ ಎಲ್ಲರ ಒಂದು ಯಶಸ್ವಿ ಕಾರ್ಯಕ್ರಮವಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಅವರು ಕನ್ನಡ ಲೇಖಕಿ ಬಾನು ಮುಷ್ತಾಕ್ ಅವರು ಹಸೀನಾ ಮತ್ತು ಇನ್ನೂ ಅನೇಕ ಕಥೆಯನ್ನು ಬರೆದು ನಮ್ಮ ಕನ್ನಡಕ್ಕೆ ಹೆಸರು ತಂದಿರತಕ್ಕಂಥ ಈ ಒಂದು ಬಾನು ಮುಷ್ತಾಕ್ ಅವರಿಗೆ ಇಡೀ ಭಾರತದಾದ್ಯಂತ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಮಳವಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲೂ ಸಹ ಬಾನು ಮುಷ್ತಾಕ್ ಅವರಿಗೆ ನಮ್ಮ ಸಂಘ ಅನೇಕ ಮಳವಳ್ಳಿ ತಾಲೂಕಿನ ಅನೇಕ ಸಂಘ ಸಂಸ್ಥೆಗಳು, ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಏನು ಪ್ರಥಮ ಬಾರಿಗೆ ನಮ್ಮ ಕೃತಿಗೆ ಪ್ರತಿ ಕೊಟ್ಟಿರ್ತಕ್ಕಂಥದ್ದಕ್ಕೆ ನಾವು ನೀವೆಲ್ಲರೂ ಹೆಮ್ಮೆ ಪಡಬೇಕಾದಂಥ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಮಳವಳ್ಳಿ ತಾಲೂಕು ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಬನ್ನಿ ಬನ್ನಿ, ಇಲ್ಲಿ ಬನ್ನಿ.
ನಮಸ್ಕಾರ.
ನಾನು ಹೇಳ್ತಕ್ಕಂಥದ್ದು ನಮ್ಮ ಕನ್ನಡದ ನುಡಿ, ನೆಲೆ, ಭಾಷೆ ಸಂಸ್ಕೃತ. ಇದು ಇಂಥ ಮಹನೀಯರಿಂದ ಅದು ಅತಿ ಹೆಚ್ಚು ಬೆಳೀಬೇಕು. ಇದು ಬೆಳೆದಾಗ ಇನ್ನು ಮುಂದಿನ ಪೀಳಿಗೆಯವರು ಇದನ್ನು ಅರ್ಥ ಮಾಡಿಕೊಂಡು ಇನ್ನೂ ಸಾಧನೆ ಮಾಡ್ತಕ್ಕಂಥದ್ದು, ಇವರನ್ನು ನೋಡಿ ಅವ್ರು ಕಲಿಬೇಕು. ಇವರು ಬಂದಿರತಕ್ಕಂಥದ್ದು ನಮಗೆಲ್ರಿಗೂ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಅದರಲ್ಲೂ ನಮ್ಮ ಮುಸ್ಲಿಮ್ಸ್ ಆಗಿ ನಮ್ಮ ಕನ್ನಡದಲ್ಲಿ ಅದನ್ನು ಅನ್ವಯಿಸಿ ಅವರು ಬರೆದು ಈ ರೀತಿ ಪ್ರಶಸ್ತಿ ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ, ನಮ್ಮ ಭಾರತ ದೇಶಕ್ಕೆ ನಮಗೆ ಹೆಮ್ಮೆ ಮತ್ತು ಮೆಚ್ಚುಗೆ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಅವ್ರು ಇನ್ನೂ ನೂರಾರು ಕಾಲ ಅವರು ಸುಖವಾಗಿ ಬಾಳಲಿ, ಇನ್ನೂ ಒಳ್ಳೊಳ್ಳೆ ಕೃತಿಗಳನ್ನು ಅವರು ಬರೀಲಿ ಅಂತ ನಾನು ಅವರು ಕೇಳ್ತಾ ಇದ್ದೀನಿ.
ಪರಿಷತ್ತು ಮಳವಳ್ಳಿ ಶಾಖೆ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕದ ಹೆಸರು ಗಳಿಸಿರ್ತ ಕನ್ನಡದಲ್ಲಿ ಮುಸ್ಲಿಂ ಮಹಿಳೆ ಆದರೂ ಸಹ ಸಾಹಿತಿಯಾಗಿ ಬಾನು ಮುಸ್ತಾಕ್ ರವರು ಕನ್ನಡದಲ್ಲಿ ಬರೆದಿರ್ತಕ್ಕಂಥದ್ದನ್ನು ಬಾನು DP ಬಸ್ತಿ ಅಂತಕ್ಕಂಥವ್ರು ಇಂಗ್ಲೀಷ್ಗೆ ತರ್ಜುಮೆ ಮಾಡಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ಪ್ರಶಸ್ತಿಗೆ ಭಾಜನ ಆಗಿರ್.